ಅಥವಾ ಎರಡೇ ದಿನಗಳಲ್ಲಿ ಸೋಮವಾರದಿಂದ ನಾನು ಹೇಳಿದೆ, ನಿನ್ನೆ ಮೊನ್ನೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿ ಚೆನ್ನಾಗಿ ನಡೆಯೋದಕ್ಕೆ ವಿಶೇಷವಾಗಿ ನಮ್ಮ ಡ್ರೈವಿಂಗ್ ಸರ್ ಅಷ್ಟೇ ಹೊರಗಡೆ ಸ್ಟೇಜ್ ನೋಡಿದ್ರೆ ತುಂಬ ಖುಷಿ ಆಯ್ತು ನಮ್ಗೆ. ಇವತ್ತು ಸುಮಾರು 10-15 ವರ್ಷದ ಕ್ಕಿಂತ ಮುಂಚೆ ವಿಶೇಷವಾಗಿ ಈ ವರ್ಷ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅವರು ಬೆಳಗ್ಗೆ 6 ಗಂಟೆಗೆ ಬಂದಿರೋದ್ರಿಂದ ವಿಶೇಷವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ನನ್ನ ಅವ್ರ ಹೆಸರು ಹೇಳಿದ್ರೆ ಇವ್ರ ಹೆಸರು ಅಂತ ಬೇಜಾರು ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಸಹ ತುಂಬ ಚೆನ್ನಾಗಿ ಕೋಆಪರೇಟ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಅಲ್ಲ, ನಿಮ್ಮೆಲ್ಲರ ಪ್ರೀತಿಯ ಶಿಕ್ಷಕನಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ರಿಗೂ ವಂದನೆಗಳನ್ನ ಸ್ವೀಕರಿಸಬೇಕಂತ ಹೇಳ್ತಾ, ಅದೇ ರೀತಿ ಬಂದಂಥ ಹಳೆ ಹಳೆ ವಿದ್ಯಾರ್ಥಿಗಳಿಗಿರ್ಬೋದು, SSLC ವಿದ್ಯಾರ್ಥಿಗಳಿರ್ಬೋದು, ಮತ್ತೊಮ್ಮೆ SSLC ವಿದ್ಯಾರ್ಥಿಗಳಿಗೆ ಇದನ್ನೇ ಕಿವಿ ಮಾತು ಅಂತ ತಿಳ್ಕೊಳ್ಳಿ ನೀವು. ಅದಕ್ಕಾಗಿ ನಾವು ಅವರಿಗೆಲ್ಲ ಸನ್ಮಾನ ಮಾಡ್ತಿರೋದು ಯಾಕೆಂದ್ರೆ 2-3 ದಿನಗಳಿಂದ ಶ್ರಮಪಟ್ಟು ನೀವು ಇನ್ಸ್ಪೈರ್ ಆಗಲಿ ಅಂತ. ಅವ್ರಿಗೆ ಆ ದುಡ್ಡು ಅಥವಾ ಆ ಮೂಮೆಂಟ್ ಅವ್ರಿಗೇನು ಕಾಪಾಡಲ್ಲ ಅದು. ಅವ್ರು ನೀವು ಇನ್ಸ್ಪೈರ್ ಆಗಲಿ ಅವರಿಂದ ಅಂತ ಹೇಳಿ ಅದನ್ನ ಬೇರೆ ಬೇರೆಯವರಿಂದ ಪಡೆದು ಅವರಿಗೆ ಕೊಟ್ಟಿದ್ದೀವಿ ಮಕ್ಕಳ. ನಿಮಗೂ ಸಿಗುತ್ತೆ ಒಂದು ವರ್ಷ, ನಾನೇ ಕೊಡ್ತೀನಿ. ನಾನು ಇಲ್ಲಿಂದ ರಿಟೈರ್ಡ್ ಆಗೋದ್ರು ಹೆಚ್ಚು ಅಂಕಗಳನ್ನ ಪಡೆದಂಥ ವಿದ್ಯಾರ್ಥಿಗಳಿಗೆ, ಈ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನ ಕೊಡ್ತೀನಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಾನೀಗ. ಮತ್ತೆ ನೀವು ಕರ್ಸ್ಕೊಂಡ್ರೆ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲಪ್ಪ.
ಸುಮಾರು 11:30 ಆಗಿದೆ ಅಂತ ನಾನು ಟೈಮ್ ನೋಡಿಲ್ಲ, 11:30 ಆಗಿದೆ ಅಂತ ಹೇಳ್ತಾ ಇದ್ದಾರೆ. ತೊಂದರೆ ಇಲ್ಲ ಮಕ್ಕಳ, ಯಾಕೆಂದ್ರೆ ಸಂತೋಷನೇ ಪಡಬೇಕು. ಇವತ್ತು ನಾವು ಆಚರಣೆ ಮಾಡ್ತಾ ಇರೋದು ಸ್ವಾತಂತ್ರ್ಯೋತ್ಸವ. ಸ್ವಾತಂತ್ರ್ಯೋತ್ಸವಕ್ಕಾಗಿ ದಿನಗಟ್ಟಲೆ ತಿಂಗಳಗಟ್ಟಲೆ ಉಪವಾಸವನ್ನ ಚಳವಳಿಯನ್ನ ಮಾಡಿದರೆ ಅಂತೇಳಿ ಈಗಾಗಲೇ ಎಲ್ಲ ಭಾಷಣದಲ್ಲಿ ಕೇಳಿರ್ತೀವಿ. ಆದ್ರೆ ನಾವು ಮಾಡಬೇಕಾದ್ರೆ ಫಾಲೋ ಮಾಡಲ್ಲ. ಇದು ನಮ್ಮ ಭಾರತ ದೇಶದ ಪ್ರಜೆಗಳ ದೋಷ ಅಂತ ನಾನು ಭಾವಿಸ್ಕೊತೀನಿ ಮಕ್ಕಳ. ಮಕ್ಕಳೇ, ಏನೀಗ ಈಗಾಗಲೇ ನಾವು ಧ್ವಜಾರೋಹಣವನ್ನು ಮಾಡಿದ್ವಿ. ಆ ಧ್ವಜ ಹಾರ್ತಾ ಇರೋದು ಗಾಳಿಯಿಂದಲ್ಲ, ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಾ ಇರುವಂತ ಸೈನಿಕರ ಉಸಿರಿನಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಮಕ್ಕಳ. ನೀವು ಇದ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಮಕ್ಕಳ, ಈಗಾಗಲೇ ಒಂದು ತಿಂಗಳ ಹಿಂದೆ ಆಪರೇಷನ್ ಸಿಂಧೂರ, ಆಪರೇಷನ್ ಮಹಾದೇವ, ಹಲವಾರು ಆಪರೇಷನ್ಗಳು ನಡೀತಿರ್ತವೆ. ಆಪರೇಷನ್ ಅಂದ್ರೆ ಹೊಟ್ಟೆ ಕೊಯ್ಯೋದಲ್ಲ, ದೇಶದ ಗಡಿಯಲ್ಲಿ ಬೇರೆ ದೇಶದವರು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡಿದಾಗ ಅಥವಾ ನಮ್ಮ ದೇಶದ ಬಗ್ಗೆ ಕೀಳಾಗಿ ಕಂಡಾಗ ನಡೆಯುವಂತಹ ದಾಳಿಗಳಿಗೆ ಹೊಸ ಹೊಸ ಹೆಸರುಗಳನ್ನ ನಮ್ಮ ದೇಶದ ರಕ್ಷಣಾ ಇಲಾಖೆಯವರು ಅಥವಾ ದೇಶದ ಪ್ರಧಾನಮಂತ್ರಿ, ದೇಶದ ರಕ್ಷಣಾ ಮಂತ್ರಿಗಳು ಇಡುವಂತಹ ಒಂದು ಹೆಸರುಗಳು ಮಕ್ಕಳ. ನೋಡಿ, ಅಂತಹ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗ್ತೀವಿ, ಆದ್ರೆ ಆ ಸಂದರ್ಭದಲ್ಲಿ ಅದನ್ನ ಮರ್ತ್ಬಿಡ್ತೀವಿ. ಇದು ನಮ್ಮ ದೇಶದ ಪ್ರಜೆಗಳ ಒಂದು ದೋಷ ಅಂತಲೇ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳ.
ಪ್ರತಿದಿನ ಊಟ ಮಾಡ್ತೀವಿ, ಪ್ರತಿದಿನ ನೀರು ಕುಡಿತೀವಿ, ಪ್ರತಿದಿನ ಬೇರೆ ಬೇರೆ ವಿಧದ ವೇಷಗಳನ್ನು ಹಾಕ್ತೀವಿ. ನೋಡಿ, ಇವತ್ತು ನನಗೆ ಯಾಕೆ ಸಂತೋಷ ಆಗ್ತದೆ ಅಂದ್ರೆ ಒಂದು ಭಾವನಾತ್ಮಕವಾದಂತ ಒಂದು ಕಣ್ಣೀರು ಬರ್ತಾ ಇದೆ ನನಗೆ ನಿಜವಾಗ್ಲು. ಯಾಕೆಂದ್ರೆ ಇದು ನನ್ನ ಕೊನೆಯ ಆಗಸ್ಟ್ 15ರ ಭಾಷಣ ಅಂತ ನಾನು ಅನ್ಕೊಂಡಿದ್ದೀನಿ ಮಕ್ಕಳ. ನಿಮ್ಮ ಮಕ್ಕಳ ಜೊತೆ ಬೇರೆ ಎಲ್ಲರೂ ಮಾಡ್ಬೋದೇನೋ, ಮಕ್ಕಳ ಜೊತೆ ಭಾಷಣ ಮಾಡುವಂತಹ ಒಂದು ಕೊನೆಯ ಭಾಷಣ ಅಂತ ನಾನು ಆಗಿರೋದ್ರಿಂದ ಒಂದೆರಡು ಮಾತು ನಿಮ್ಗೆ ಹೇಳಬೇಕು ಮಕ್ಕಳ. ಪ್ರತಿದಿನ ನಾನು ಹೇಳ್ತಿರ್ತೀವಿ, ನಾವು ದೇಶಕ್ಕಾಗಿ ಎಲ್ಲ ಭಾಷಣಗಳಲ್ಲಿ ಹೇಳ್ತೀವಿ, ದೇಶಕ್ಕಾಗಿ ಆ ಮಹನೀಯರು ಪ್ರಾಣವನ್ನು ಕೊಟ್ಟರು, ತ್ಯಾಗವನ್ನ ಮಾಡಿದ್ರು, ಬಲಿದಾನವನ್ನ ಮಾಡಿದ್ರು, ಹೋರಾಟ ಮಾಡಿದ್ರು, ಹಾಗೆ ಹೀಗೆ ಅಂತ. ಅದಕ್ಕೆಲ್ಲ ಬೇರೆ ದೇಶದಲ್ಲಿ ಬಂದು ನಮ್ಮನ್ನ ಗುಲಾಮರಾಗಿ ಕಾಣ್ತಿದ್ದು ಒಂದು ಕಾರಣ. ಅದಕ್ಕೆ ಕಾರಣ ಯಾರು? ಯಾರು? ನಾವಂದ್ರೆ ನಾವಲ್ಲ, ನಮ್ಮ ಪೂರ್ವಿಕರು. ಯಾರು? ನಮ್ಮ ಪೂರ್ವಿಕರು. ನಮ್ಮ ಪೂರ್ವಿಕರು ಅಂದ್ರೆ ಆ ದೇಶವನ್ನ ಆಳ್ತಿದ್ದಂತಹ ಸುಮಾರು 565 ಸಂಸ್ಥಾನಗಳ ರಾಜರುಗಳು. ಆ ರಾಜರುಗಳು ಏನು ಅವರಲ್ಲೇ ಅವರಲ್ಲೇ ಒಗ್ಗಟ್ಟಿದ್ದಲೇ ಕಿತ್ತಾಟವನ್ನ ಮಾಡಿದ ಪ್ರಯುಕ್ತವಾಗಿ ವ್ಯಾಪಾರಕ್ಕಾಗಿ ಬಂದಂತವರು ಇಡೀ ದೇಶವನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಹಲವಾರು ಆಮಿಷಗಳನ್ನ ನಮ್ಮ ರಾಜರುಗಳಿಗೆ ಜನಗಳಿಗೆ ಒಡ್ಡಿದ ಪ್ರಯುಕ್ತವಾಗಿ, ಆ ಆಮಿಷಗಳನ್ನ ಅವರು ಸ್ವೀಕರಿಸಿದ ಪ್ರಯುಕ್ತವಾಗಿ, ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಪ್ರಯುಕ್ತವಾಗಿ ಅವರು ದೇಶವನ್ನು ಆಳಿದ ಹೊರತು ಅವರಾಗೇ ಬಂದು ನಮ್ಮ ದೇಶವನ್ನು ಏನು ಕಿತ್ಕೊಂಡಿಲ್ಲ ಮಕ್ಕಳ. ಹಾಗಾಗಿ ಏನು ಇವತ್ತು ನಾವು ಮಾಡ್ಬೇಕಾದಿಷ್ಟೇ. ನಾವು ಅಂದ್ರೆ ನೀವು, ಈಗಾಗಲೇ ನಮಗೆಲ್ಲ 60 ವರ್ಷ ಆಯ್ತು, ನಾವಿನ್ನೇನು ಯುದ್ಧ ಮಾಡೋಕ್ಕಾಗಲ್ಲ ಮಕ್ಕಳ. ನೀವು ಯುವಕರು, ಯುವ ಜನತೆ, ನೀವು ಮಾಡ್ಬೇಕಾದಿಷ್ಟೇ. ನಾವೇನು ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ತೀವೋ ಅದೇ ರೀತಿ ನಮಗೆ ಕೊಟ್ಟಿರುವಂತಹ 11 ಕರ್ತವ್ಯಗಳನ್ನ, 11 ಕರ್ತವ್ಯಗಳಿಗೆ ಕನಿಷ್ಠ 5 ಅಥವಾ 6 ಕರ್ತವ್ಯಗಳನ್ನ ನಾವು ಮನಸ್ಪೂರ್ವಕವಾಗಿ ಒಪ್ಪಿಕೊಂಡು ಸ್ವೀಕರಿಸಿದ್ದೆ ಆದ್ರೆ ನಮ್ಮ ದೇಶ ದೇಶವಾಗಿ ಉಳಿಯುತ್ತೆ. ಇಲ್ಲ ಅಂದ್ರೆ ಮತ್ತೊಮ್ಮೆ ನಾವು ಪರಕೀಯರ ಆಡಳಿತಕ್ಕೆ ಒಳಪಡಬೇಕಾಗುತ್ತೆ. ನನ್ನ ಮಾತನ್ನ ಮಕ್ಕಳೇ, ನಾನು ಇದನ್ನ ಹೇಳ್ತಾ ಇದ್ದೀನಿ ಮಕ್ಕಳ. ನೋಡಿ, ಯೋಚನೆ ಮಾಡಿ, ನಾವು ಬದುಕಿದೇ ಇರ್ಬೋದು, ನೀವು ಇನ್ನೂ 30, 40, 50, 60 ವರ್ಷ ಬದುಕಿರ್ತಾರ ಮಕ್ಕಳ. ಆ ಕಾಲಕ್ಕೆ ಜ್ಞಾಪಕ ಬರ್ಬೋದು ನಿಮಗೆ, ಯಾಕೆ ಹೇಳಿದ್ರಿ ಈ ಮಾತನ್ನ ಅಂತ ಹೇಳಿ. ಹಾಗಾಗಿ ನೀವೆಲ್ಲ, ನನಗೆ ದೇಶ ಏನ್ ಮಾಡಿದೆ ಅನ್ನೋದನ್ನ ಬಯಸಬೇಡಿ ಮಕ್ಕಳ, ಶಾಲೆ ನನ್ಗೆ ಏನ್ ಕೊಟ್ಟಿದೆ ಅನ್ನೋದು ಬಯಸಬೇಡಿ. ಮೊದಲು ನೀವು ದೇಶಕ್ಕಾಗಿ, ಶಾಲೆಗಾಗಿ, ಪ್ರಜಾ ಸಮಾಜಕ್ಕಾಗಿ ಏನ್ ಕೊಡುಗೆಯನ್ನ ಕೊಡ್ತೀವಿ ಅನ್ನೋ ಒಂದು ಮನೋಭಾವವನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗಿಯೂ ಈ ಸ್ವಾತಂತ್ರ್ಯ ದಿನವನ್ನ, ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡೋದಕ್ಕೆ ಸಾರ್ಥಕವಾಗ್ತದೆ. ಹಾಗೆ ನೀವೆಲ್ಲ ಏನ್ ನೃತ್ಯಗಳನ್ನ ಮಾಡಿದ್ರಿ, ಭಾಷಣಗಳನ್ನ ಮಾಡಿದ್ರಿ, ಅದಕ್ಕೂ ಒಂದು ಬೆಲೆ ಬರುತ್ತೆ ಮಕ್ಕಳ. ಹಾಗಾಗಿ ಎಲ್ಲ ತಮ್ಮಲ್ಲಿ ಆ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ಏನು ನಾವು ರಾಷ್ಟ್ರಗೀತೆಯನ್ನು ಆಡ್ತೀವೋ ಆ ಒಂದು ರಾಷ್ಟ್ರಗೀತೆಯನ್ನು ಆಡ್ಬೇಕಾದ್ರೆ ಗೌರವ, ಅದನ್ನ ಬೆಳೆಸ್ಕೊಂಡ್ರೆ ತಮ್ಮಲ್ಲಿರುವಂತ ತಮ್ಮ ತಾವು ತಾವೇ, ನಾವ್ ಹೇಳಬೇಕಿಲ್ಲ ಅದನ್ನ, ತಾವು ತಾವೇ. ನೋಡಿ, ಈಗ ಮಾನಸ ಇರ್ಬೋದು, ಸ್ನೇಹ ಇರ್ಬೋದು, ಹೇಮಲತಾ ಇರ್ಬೋದು, ಲತಾ ಇರ್ಬೋದು, ಇಲ್ಲಿ ಬಂದಿರುವಂತ ಈ ವರಲಕ್ಷ್ಮಿ, ನಮ್ಮ ಅಂಕಿತಾ, ಇವೆಲ್ಲ ಎಲ್ಲ ಮಕ್ಕಳ ಹೆಸರನ್ನು ಬಾಯಿದೆ ಅಂತಂದ್ರೆ ಅವರು ಏನೋ ಒಂದು ಇಲ್ಲಿ ಗುರುತು ಬಿಟ್ಟೋಗಿದ್ದಾರೆ.
ಆ ಥರ ಗುರುತನ್ನ ನೀವು ಸಹ ಈ ಶಾಲೆಯಲ್ಲಿ ಬಿಟ್ಟು ಹೋದ್ರೆ ಖಂಡಿತವಾಗಿ, ಗುರುತು ಅಂದ್ರೆ ಬೇರೆ ಬೇರೆ ಕೆಟ್ಟ ಭಾವನೆಗಳಲ್ಲ, ಒಳ್ಳೆಯ ಒಳ್ಳೆಯ ಗುರುತುಗಳನ್ನ ಬಿಟ್ಟು ಹೋದ್ರೆ ಖಂಡಿತವಾಗಿಯೂ ನಿಮಗೂ ಸನ್ಮಾನ ಆಗುತ್ತೆ, ನೀವು ಆ ಸನ್ಮಾನ ಸ್ವೀಕರಿಸ್ತೀರಿ. ಹಾಗಾಗಿ ಆ ರೀತಿ ಭಾಜನರಾಗಿ ಸ್ನೇಹವನ್ನು ಮಾತಾಡಿದ್ದೆ ನೋಡಿ. ಆಗ ನಾವು ಸ್ನೇಹಿತ ಬೈತಾ ಇದ್ವಿ, ಅವಳು ಬೆಂಗಳೂರಿಂದ ಬಂದು ಪಾಪ ಇಲ್ಲಿಗೆ ಬಂದಾಗ ಸ್ವಲ್ಪ ತುಂಬಾ ಸ್ಟ್ಯಾಂಡರ್ಡ್ ಆಗಿ ತುಂಬಾ ಸ್ಟೈಲಿಶ್ ಆಗಿ ಬಂದು, ಆಗ ನಮ್ಗೆ ಅಪ್ಪ ಬೆಂಗಳೂರಿಗೆ ಬಂದಳಪ್ಪ, ಇಲ್ಲಿ ನಮ್ಮ ಮಕ್ಕಳ ಇದನ್ನ ಏನಾದ್ರು ಹಾಳು ಮಾಡ್ತಾಳ ಏನೋ ಅನ್ನೋ ಒಂದು ಭಾವನೆ ನಮಗೆ ನನಗಿತ್ತು. ಆಕ್ಚುಲಿ ಬೇರೆ ಹೇಗೆ ಗೊತ್ತಿಲ್ಲ, ನನ್ನಲ್ಲಿ ಇತ್ತು ಅದು. ನಾನು ನಿನ್ನೆ ಓಪನ್ ಆಗಿ ಹೇಳ್ತೀನಿ ಅವ್ರಿಗೆ, ನಾನು ಅವ್ರಿಗೆ ಹೇಳಿದ್ದೀನಿ. ಅವ್ರು ಹೇಳಿದ್ರು, ಇಲ್ಲ ಸರ್ ನಾನು ಬೆಂಗಳೂರಿನಲ್ಲಿ ಬೆಳೆದ್ರಿಂದ ಈ ರೀತಿಯಾಗಿದ್ದೀನಿ, ನೀವು ಏನ್ ಹೇಳ್ತೀರಿ ಅದಕ್ಕೆ ನಾನು ಒಬಿಡಿಯಂಟ್ ಆಗಿರ್ತೀನಿ ಅಂತ ಹೇಳಿದ್ಲು. ಅದೇ ರೀತಿ ಪಾಪ ಆ ಒಬಿಡಿಯನ್ಸ್ ಇರ್ಬೋದು, ಅವ್ಳು ಓದೋ ಇರ್ಬೋದು, ಪಾಪ ಆ ಮ್ಯಾಚರ್ಗೆ ಕೊರೋನಾ ಬ್ಯಾಚ್ ಅದು. ಈ ರೀತಿಯ ನಿಮ್ಮಂತ ಪಾಠ ಕೇಳುವಂತ ಸೌಭಾಗ್ಯ ಅವ್ರಿಗೆ ಹೆಚ್ಚಾಗಿ ಸಿಗ್ಲಿಲ್ಲ ಪಾಪ, ಅವ್ರಿಗೆ ಹೆಚ್ಚಾಗಿ ಸಿಗ್ಲಿಲ್ಲ. 10th ಅಲ್ಲಿ ಮೊದಲನೇ ಅಂತ ಸಿಕ್ಕಿದ್ದವ್ರಿಗೆ 8th 9th ಇಲ್ವೇ ಇಲ್ಲ ಬಿಡಿ ಪಾಪ. 8th 9th ಅವ್ರಿಗೆ ಪಾಠ ಕೇಳುವಂತ ಸೌಭಾಗ್ಯ ಮಕ್ಕಳಿಗೆ ಸಿಗ್ಲಿಲ್ಲ. ಆದ್ರೂ ನೋಡಿ ಅವ್ರ ಮೈಂಡ್ ಎಷ್ಟು ಮೆಚೂರ್ ಆಗಿದೆ ಈಗ. SSLC ಯಾಕೆ ನಿಮ್ಗೆ SSLC ಮಕ್ಕಳಿಗೆ ಯಾಕೆ ಆ ರೀತಿಯಾಗಿ ಹೇಳ್ತೀವಿ ಎಲ್ಲ ಟೀಚರ್ಸ್ ಅಂದ್ರೆ ಮಕ್ಕಳ, SSLC ಅನ್ನೋ ಒಂದು ಹಂತವನ್ನ ದಾಟಿದ ನಂತರ ನೀವೇ ಬದಲಾಗ್ಬಿಡ್ತೀರಾ, ನೀವೇ ಬದಲಾಗ್ತೀರಾ. ನಾವು ಬದಲು ಮಾಡೋದು ಬೇಡ, ನೀವೇ ಬದಲಾಗ್ತೀರಾ.
ಕಟ್ಟಕಡೆಯ ಕಾರ್ಯಕ್ರಮ ವಂದನಾರ್ಪಣೆ. ನಮ್ಮ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮ ಹಾಗೂ ಸಡಗರದಿಂದ ಆಯೋಜನೆ ಮಾಡಿದ್ವಿ. ಇದರ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಸುರೇಶ್ ಸರ್ ಅವ್ರನ್ನ ಅಧ್ಯಕ್ಷತೆ ವಹಿಸ್ಕೊಳ್ಳಿ ಅಂತ ಕೇಳಿದಾಗ ಸಂತೋಷದಿಂದ ಒಪ್ಕೊಂಡು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೆ ಶಾಲೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಅನಂತಮೂರ್ತಿ, ಅಧ್ಯಕ್ಷರಾದಂಥ ಅನಂತಮೂರ್ತಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿ ಅವರು ಕಾರ್ಯಕ್ರಮದ ಒತ್ತಡದಿಂದ ಕಾರ್ಯಕ್ರಮದಿಂದ ತೆರಳಿರ್ತಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತಮ್ಮ ಶಾಲೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಶೇಖರಯ್ಯ ಇವರು ಪ್ರಧಾನ ಭಾಷಣಕಾರರಾಗಿ ತಮ್ಮ ಭಾಷಣದಿಂದ ಮಕ್ಕಳ ಮನಸ್ಸನ್ನ ಗಮನವನ್ನ ಸೆಳೆದಿರ್ತಾರೆ. ಇವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಪರವಾಗಿ, ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ವೇಣೂರವರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಿತ್ತು. ಅನ್ಯ ಕಾರ್ಯಕ್ರಮದ ನಿಮಿತ್ತ ಅವರು ಶಾಲೆಗೆ ಕಾರ್ಯಕ್ರಮಕ್ಕೆ ಆಗಮಿಸಕ್ಕೆ ಸಾಧ್ಯ ಆಗಿಲ್ಲ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕ್ರಮದ ಮತ್ತು ನಮ್ಮೆಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ಶಾಲೆಯ SDMC ಸದಸ್ಯರಾದ ನಮ್ಮ ಶಾಲೆಯ SDMC ಸದಸ್ಯರಾದ ಗಂಗಾಧರ್ ಅವರು ಉದಯಪುರ, ರಾಮಚಂದ್ರಣ್ಣ ಬಳದಾರೆ, ಸುಮಯ್ಯ ಉದಯಪುರ ಹಾಗೂ ಪ್ರವೀಣ್ ಕತ್ರಿಘಟ್ಟ, ಲಕ್ಕಪ್ಪಗೌಡರು ಗೆಜ್ಜಗಾರನಹಳ್ಳಿ ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಇಲ್ಲೇ ಉಪಸ್ಥಿತರಿದ್ದಾರೆ. ಇವರು ಕೂಡ ಕಾರ್ಯಕ್ರಮದ ಆಯೋಜಕರು ಹಾಗೂ ನಮ್ಮ ಶಾಲೆಯ ಸಿಬ್ಬಂದಿ ಹಾಗೂ ಶಿಕ್ಷಕರಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಲ್ಲರೂ ಒಂದೇ ಸಲ ನೋಡಿ ಇಲ್ಲಿ.
ಹಾಗೆ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಈ ಬಾರಿ ಧನ ಸಹಾಯ ಹಾಗೂ ಹಲವಾರು ರೀತಿಯ ಸಹಾಯಗಳನ್ನ ಮಾಡಿರ್ತಾರೆ. ಅದರಲ್ಲಿ ಪ್ರಮುಖರಾಗಿ ಸಾದಿಕ್ ಹಾಗೂ ಸ್ಪೋರ್ಟ್ಸ್ ವೀನಸ್ ಸ್ಪೋರ್ಟ್ಸ್ನವರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಾರೆ. ಜಗದೀಶ್ ಗೌಡ ಬೇಕ್ರಿ, ನಮ್ಮ ಶಾಲೆಯ ಹಾಲಿ ವಿದ್ಯಾರ್ಥಿಯ ಪೋಷಕರು, ಇವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶಾಲೆಯ ಪರವಾಗಿ, ಶಿಕ್ಷಕರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಆಗಮಿಸಿರುವಂಥ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು ಅಂತ ಹೇಳಕ್ ಇಷ್ಟ ಆಗಲ್ಲ, ಹಾಗೆ ಹಿಂದಿನ ವಿದ್ಯಾರ್ಥಿಗಳು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲಿ ಇಲ್ಲಿ ಆಗಮಿಸಿರುವಂಥ ಕಾಲೇಜಿನ ಹಾಗೂ ನಮ್ಮ ಈ ಹಳೆ ಹಿಂದಿನ ವಿದ್ಯಾರ್ಥಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ವಿಶೇಷವಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶಿಕ್ಷಕರ ಪರವಾಗಿ ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಒಬ್ಬರೇ ಕಾರಣರಾಗಲ್ಲ, ಎಲ್ಲರೂ ಅವರವರದೇ ಆದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಈ ಸಂದರ್ಭದಲ್ಲಿ ಶಾಲೆಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ನಮ್ಮ ಕಾರ್ಯಕ್ರಮವನ್ನ ಹೋಬಳಿಯಾದ್ಯಂತ ಪೋಷಕರು ಬಂದು ನೋಡಬೇಕು. ಆದರೆ ಹಲವಾರು ಕಾರಣಗಳಿಂದ ನೋಡೋಕ್ಕೆ ಅವ್ರಿಗೆ ಬರೋಕ್ಕೆ ಆಗಮಿಸಕ್ಕೆ ಸಾಧ್ಯ ಆಗಲ್ಲ. ಅವರ ನಮ್ಮ ಶಾಲೆಯ ಕಾರ್ಯಕ್ರಮವನ್ನ ಅವರ ಮನೆ ಮನೆಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತಾ ಇರುವಂತ ದಿನೇಶ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈಗ ನೀವೆಲ್ಲ ಕಾಯ್ತಾ ಇರುವಂತ ಎಲ್ಲ ಮುಗೀತು.